ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನನ್ನ ಹೆಸರು ಸೆಯ್ಯದ್ ಇಬ್ರಾಹಿಂ ಹಾದಿ ತಂಗಲ್ ಆತೂರ್. ಈ ವಿಡಿಯೋ ನಿಮ್ಮ ಮುಂದೆ ಬರಲು ಕಾರಣ, ನಾಳೆ ನಾವೆಲ್ಲರೂ ಸಂತೋಷ ಪಡುವಂತಹ SDPI ಎಂಬ Social Democratic Party of India ಇದರ 17ನೇ ವರ್ಷಾಚರಣೆ ಆಗಿರುತ್ತದೆ. ಆ ಒಂದು ಶುಭ ಸಂತೋಷವನ್ನು ಹಂಚಿಕೊಳ್ಳಲು ಹಾಗೂ ಆ ರಾಜಕೀಯ ಪಕ್ಷಕ್ಕೆ ಶುಭ ಹಾರೈಸಲು ಬೇಕಾಗಿರುತ್ತದೆ. SDPI ಎಂಬುದು ಅದರಲ್ಲಿ ನಿಮಗೆ ಮನವರಿಕೆ ಆಗ್ತದೆ. Social Democratic Party of India ಎಂಬ ಒಂದು ರಾಜಕೀಯ ಪಕ್ಷ ನಮ್ಮ ಭಾರತದಲ್ಲಿ ಫಸ್ಟ್ ಆಗಿರ್ತದೆ. ಬಹಳಷ್ಟು ರಾಜಕೀಯ ಪಕ್ಷವನ್ನು ನೀವು ಕೇಳಿರ್ಬೋದು, ಹೆಸರಲ್ಲಿಯೇ ಗೊತ್ತಾಗುತ್ತೆ, ಇದು ಜನರಿಗೋಸ್ಕರ, ಮನುಷ್ಯರಿಗೋಸ್ಕರ, ಒಂದು ಜಾತಿ, ವರ್ಗ, ಪಾರ್ಟಿಗಲ್ಲ, ಇಡೀ ಮಾನವರಿಗೆ ಬೇಕಾಗಿ ಉಪಕಾರ ಮಾಡುವಂತಹದ್ದೊಂದು ಹೆಸರಲ್ಲಿ ಗೊತ್ತಾಗುತ್ತೆ. ಅದೇ ರೀತಿ ಅವರ ಆ ಒಂದು ವರ್ತನೆ, ಕರ್ಮ, ಅದರಲ್ಲಿ ಎಲ್ಲ ತಾವೆಲ್ಲರೂ ಮನವರಿಕೆ ಮಾಡಿದಂತಹ ವಿಷಯ ಸತ್ಯವಾಗಿರುತ್ತದೆ. ಏನಂತ ಹೇಳಿದರೆ, ಯಾವುದೇ ಒಂದು ದುರ್ಘಟನೆಗಳು ಸಹಜ ಸಂಭವಿಸುವುದು ಕಾಲಘಟ್ಟದಲ್ಲಿ. ಅದೇ ರೀತಿ ಜನರಿಗೆ ಎದುರಾಗುವಂತಹ ಮಳೆ ಅಥವಾ ಇನ್ನಿತರ ಯಾವುದೇ ಸಂದರ್ಭದಲ್ಲಿ ಜನರು ಬೇಡ ಬಿಡಿ, ಏನೋ ರೋಗಕ್ಕೆ ಸಿಲುಕಿಕೊಂಡ ಸಂದರ್ಭದಲ್ಲೂ, ಪ್ರವಾಹಕ್ಕೆ ಅಲ್ಲ, ಇನ್ನು ರೋಗಕ್ಕೆ ಪ್ರವಾಹ ಯಾವಾಗಲೂ ಒಮ್ಮೆ ಬರುವುದು. ಆದರೆ ಈ ರೋಗ ಎಂಬುದು ಜನರಲ್ಲಿ ಸಾಧಾರಣವಾಗಿ ಕಾಡುವಂತಹ ಒಂದು ವಿಷಯ ಪ್ರತಿ ಒಂದು ಮನುಷ್ಯರಿಗೂ. ಆ ಸಂದರ್ಭದಲ್ಲಿಯೂ Social Democratic Party of India ಎಂಬ ಈ ಒಂದು ರಾಜಕೀಯ ಪಕ್ಷ ಎಲ್ಲ ಜಾಗದಲ್ಲೂ ಏನಾಗಿರುತ್ತೆ, ಜನರಿಗೆ ಸ್ಪಂದನ ಕೊಡ್ತಾ ಉಂಟು. ಆದುದರಿಂದ ಜನರಿಗೋಸ್ಕರ ಇರುವಂತಹ ಬೆಳೆದು ಬರುವ ಈ ಒಂದು ರಾಜಕೀಯ ಪಕ್ಷವನ್ನು ನಾವು ಬೆಂಬಲಿಸಬೇಕು, ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಎಂದು ಹೇಳುತ್ತಾ, ಈ ಒಂದು 17ನೇ ಸಂಸ್ಥಾನ ದಿನವಾದಂತಹ ಈ ನಾಳೆ ಬರುವ ದಿನದಲ್ಲಿ ನಾವೆಲ್ಲರೂ ಸಂತೋಷ ಪಡಬೇಕು. ಬಹಳಷ್ಟು ರಾಜಕೀಯವಾಗಿ ಮುಂದೆ ಏರುವಂತಹ ಒಂದು ರಾಜಕೀಯ, ಬಾಕಿ ರಾಜಕೀಯ ಪಕ್ಷಗಳೆಲ್ಲ ಹಿಂದೆ ಸರಿತಾ ಉಂಟು. ಅದೇ ರೀತಿ ಮುಂದಕ್ಕೆ ಏರುತ್ತಾ ಇರುವಂತಹ ಒಂದು ರಾಜಕೀಯ ಪಕ್ಷವಾಗಿರುತ್ತದೆ Social Democratic Party of India. ಅದೇ ರೀತಿ ಅದರ ಆರಂಭ ನಮ್ಮ ಮಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ನಮ್ಮ ಈ ಅಬೂಬಕರ್ ಸಾಬ್ರವರಿಂದ ಸ್ಥಾಪನೆ ಆದದ್ದು. ಆ ಒಂದು ಸಂತೋಷದ ದಿನ ಇತ್ತು. ಅವರನ್ನು ಎಲ್ಲರಿಗೂ ಅಲ್ಲಾಹು ದೀರ್ಘಾಯುಸ ಆಫಿಯತ ನಮಗೆಲ್ಲರಿಗೂ ನೀಡಿ ಅನುಗ್ರಹಿಸಲಿ ಎಂಬ ಆ ಒಂದು ಆಶೀರ್ವಾದ ಪ್ರಾರ್ಥನೆಯೊಂದಿಗೆ ಕೊನೆಗೊಳಿಸ್ತಾನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ.